ಮತ್ತ ಅಪ್ಪ ಹುಟ್ಟದವ್ರು ಅರಕೇರಿ ಗುಡ್ಡದಾಗ ಯಾಕೆ ಹಾಡ್ಲಿಲ್ಲ ನೀವು? ನಾ ಯಾಕೆ ಹಾಡ್ಬೇಕಾಯ್ತು ಅಲ್ಲಿ?
ಹಾ, ನಮ್ದು ಪವರ್ ಐತೆ ಅಟ್ಟ.
ಹಾ,
ಅಟ್ ಪವರ್ ಐತಿ ನಮ್ದು ಹುಲಿದು.
ಯಾರಿಗ್ಯಾರ ಹುಟ್ಟಿ ಯಾರದ್ರ ಹೆಸರು ಹೇಳೋದಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನೀವು ಅಪ್ಪ ಹುಟ್ಟದವ್ರೆ ಗುಡ್ಡದಾಗ ಹಾಡ್ಬೇಕಾಗಿತ್ತು, ಯಾಕೆ ಹಾಡ್ಲಿಲ್ಲ ನೀವು?
ಯಾಕೆ ಹಾಡುದಿಲ್ಲ ಬಾಯಿ?
ಆಳ್ಯಾಗ ಅಪ್ಪ ಹುಟ್ಟಿದಿಲ್ಲ.
ಹಾ.
ಹಾ ನೋಡ್ರಿ, ನಾನು ಏನಂತ ಕರೆದೀನಿ, ಮಾಧುಲಿಂಗ ಅಮೋಘ ಸಿದ್ಧ ಅಂದ್ರ ಅವ ಒಡೆಯರಿಗೆ ಅಟ್ಟೆ ಸೀಮಿತ ಅಲ್ಲ.
ಹೌದು. ಹೌದು. ಹಾ ಹಾ.
ಕುಲ 18 ಜಾತಿಗೆಲ್ಲ ಅವ್ರು ದೇವ್ರಾಗ್ಯಾರ.
ಆಗ್ಯಾರ.
ಅವ್ರು ಎಲ್ಲರಿಗೆ ದೇವ್ರದಾರ ಅಂದ ಕೂಡಲೇನೆ ನಾವು ಅಪ್ಪ ಹುಟ್ಟಿದೆವು, ಅಪ್ಪನ ಹೆಸರು ಹೇಳ್ತೀವಿ.
ನಾವೇನ್ ಇಲ್ಲ ಅಂದೀವು?
ಆ ಅಪ್ಪಗೆ ಹುಟ್ಟಿದು ಅಪ್ಪಗೆ ಹುಟ್ಲಾರ್ದು ಮನ್ಯಾಗ
ಹಾ, ಮಮ್ಮಿಗೆ ಅಪ್ಪ ಕೋನದು.
ಇರ್ಲಿ. ಆ ಮಮ್ಮಿಗೆ ಪಪ್ಪಗೆ ಕೋನ್ ಇರ್ತದ ಅದು.
ಹೌದು.
ನಿನಗೆ ಕೋನ್ ಇರಲ್ಲ, ನನಗ ಕೋನ್ ಇರಲ್ಲ ಅದು.
ಹೌದು. ಎಲ್ಲ ಏನತ್ತ?
ಹೇಳಿದ್ರ ಅವರು, ಏ ನಿನಗ ಮಕ್ಕಳಾಗ್ಯಾವ, ಮತ್ತು ನೀನು ಲಗ್ನ ಆದ್ರೆ ನಿನಗೂ ಮಕ್ಕಳಾಗ್ತಿದ್ದೆ, ಮತ್ತು ನೀ ಆಗಿಲ್ಲ, ನಿನಗೆ ಮಕ್ಕಳಾಗಿಲ್ಲ.
ಹ್ಞೂ, ಮೂರು ಮಕ್ಳತ್ರಿ. ಹೌದು. ಹೌದು. ನನಗೂ ಆಗ್ಯಾವಲ್ಲ ದೀಡ.
ಅಣ್ಣಿದ್ದವ್ ನಾ ಮಾಡ್ರಿ.
ಹೌದು, ನನಗೂ ದೀಡ ಆಗ್ಯಾವಲ್ಲ.
ಅದ್ಯಾಂಗ
ಒಂದೂರಿ.
ಇರ್ಲಿ.
ಹೌದು.
ಅವ್ರು ಭಾಳ ಶಾಣ್ಯರ್ ಅದಾರ, ಅವ್ರು ಭಾಳ ಶಾಣ್ಯರ್ ಅದಾರ.
ಏ ಅದಾರಪ್ಪ ಅದಾರ.
ಅವ್ರ ಮಠ ಮನೆ ಬಗ್ಗೆ ವರ್ಣನೆ ಮಾಡ್ಲಕತ್ತಾರ ಅವರು.
ಹೌದು.
ಇರ್ಲಿ, ಭಂಡಾರ ಮುಟ್ಟು ನೀನೇ ಮುಟ್ಕೋತ ಆ ಕಡೆ ಹೋಗು.
ಭಂಡಾರ ಮುಟ್ಟು ಬರತ್ರಿ. ಹೌದು. ಹಾ, ಇದನ್ನ ಮರ್ತೀರೇನು?
ಭಂಡಾರ ಅಂದ್ರ ಸುಮ್ಮ ತಿಳ್ದಾರ ಅವರು.
ಭಂಡಾರ ಅಂದ್ರೆ ನೀ ಸುಮ್ಮ ತಿಳ್ಕೊಂಡಿದ್ದಿ, ನಾ ಭಂಡಾರನ ಮುಟ್ಟಕ್ಕೆ ಹೋಗಲ್ಲ, ಅದ್ರ ಹೆಸರನ್ನ ತೆಗಿಯಲಿಕ್ಕೆ ಹೋಗಲ್ಲ.
ಬೆಂಕಿ ಅದು. ಹೌದು.
ಭಂಡಾರ ತೆಗೆದಿ ಅಂದ ಬಳಕ ನೀನೇ ಮುಟ್ಟಿ ನನ್ನ ರೊಕ್ಕನ ಹುಟ್ಟು ನೀನೇ ಒಯ್ದು ಬಿಡು ಆ ಕಡೆ.
ಹಾ, ಏ ಹಂಗ್ಯಾಂಗ ಮಾಸ್ತಾರ, ಅವ್ರಿಗೆ ಯಾಕೆ ಕೊಡ್ತೀರಿ? ಪುಗ್ಸೆಟ್ಲಿ ಬಂದಾರನ ಅವರು?
ಭಂಡಾರ ಮುಟ್ಟಿ ನೀನು ತಲೆ ಮ್ಯಾಗ ಹಾಕೊಂಡು ಆ ಕಡೆ ಹೋಗಿಬಿಡು ಆ ಕಡೆ.
ಹೌದು.
ನಿನಗೇನು ತಿಳಿತದೇನು ತಿಳಿಯಲ್ಲ.
ಹಾ,
ಭಂಡಾರ ಅಂದ್ರೆ ಏನು ತಿಳ್ಕೊಂಡಿದ್ದಿ ನೀನು?
ಯಾನ ಬಾಯಿ?
ಡೊಳ್ಳಿನ ಹಾಡ್ಕಿ ಹಾಡ್ದಂಗೆ ಮಾಡಿದಿ ಇದು ಭಂಡಾರ ಅಂದ್ರ.
ಹಾ,
ನಮ್ಮ ಹಿರಿಯರು ಹೇಳ್ಕೊತ ಬಂದಾರ, ಭಂಡಾರ ಹೆಸರು ತೆಗೆದ್ರಂದ್ರೆ ಸುಮ್ಮನೆ ಮುಟ್ಲಿಕ್ಕೆ ಹೋಗ್ಬೇಡ್ರಿ, ಖರೆ ಇದ್ರು ಮುಟ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ಅವ್ರು.
ಏನಂತ? ಹೌದಪ್ಪ, ಹೌದು. ಹೊಟ್ಟೆ.
ಅದು ಬೆಂಕಿ ಅದ ಅದು.
ಹೌದು.
ಖರೆ ಸುಮ್ಮಿದ್ರು ಮುಟ್ಟಿದ್ರು ಸುಡ್ತದ, ಖರೆ ಇದ್ರು ಮುಟ್ಟಿದ್ರು ಸುಡ್ತದ ಅಂತ ಹೇಳ್ಯಾರ ಅವ್ರು.
ಹೌದು. ಹೌದು.
ನೋಡು, ನಾ ಅದ್ರ ವಿಷಯಕ್ಕೆ ಹೋಗುದಿಲ್ಲ. ಆ ವಿಷಯಕ್ಕೆ ನೀವು ಹೋಗಿದ ಅಂದ ಬಳಕ, ರೊಕ್ಕದ ಸಲುವಾಗಿ ನೀವು ಹೋಗಿದ ಅಂದ ಬಳಕ, ನಾನು ಇಷ್ಟು ರೊಕ್ಕ ತೊಗೊಂಡು ನೀನೇ ಆ ಕಡೆ ಮುಟ್ಕೋತ ಹೋಗಿಬಿಡು.
ಹೌದು. ಹೌದು.
ಆ ಕಡೆ
ಯಮ್ಮ, ನಮ್ಮ ಗಾಡಿಗೆ ಪೆಟ್ರೋಲ್ದು ಹೆಂಗೆ ಮಾಡಿದ್ರಿ?
ಗಾಡಿನ ಒತ್ಕೋತ ಹೋಗ್ತೀನಿ, ಆದ್ರೆ
ಹೇ ಹಂಗ್ಯಾಂಗ
ನೀನು ರೊಕ್ಕ ತೊಗೊಂಡು ನೀ ಭಂಡಾರ ಮುಟ್ಕೋತ ಆ ಕಡೆ ಹೋಗಿಬಿಡು.
ನೀವು ಮುಟ್ಕೋತವ್ರಿ, ನಾವು ಒತ್ಕೋತ ಹೋಗ್ತೀವಿ ನಮ್ಮ ಗಾಡಿ.
ಹೋದ್ರು ತಮ್ಮ ದೇವ ದೇವರಲ್ಲಿ ಮಾಡಿ ಹೆಚ್ಚು ಕಮ್ಮ.
ಆ ದೇವ್ರ ಈ ದೇವ್ರ ಭೇದ ಮಾಡಿ ಸಾಯಿ ಬ್ಯಾಡ್ರೋ, ದೇವರ ಕೂತಾರೋ ಸುಮ್ಮ.
ಹಾಡ ಹಾಡೋರು ಹಾದ ಕೆಟ್ಟವಾದರು ತಮ್ಮ, ದೇವ ದೇವರಲ್ಲಿ ಮಾಡಿ ಹೆಚ್ಚು ಕಮ್ಮ. ಆ ದೇವ್ರ ಈ ದೇವ್ರ ಭೇದ ಮಾಡಿ ಸಾಯ್ಬ್ಯಾರೋ, ದೇವರ ಕುಂತಾರೋ ಸೋಮ.
ಹಾಡ ಹಾಡೋರ ಹಾದ ಕೆಟ್ಟ ಹೋದ್ರು ತಮ್ಮ, ದೇವ ದೇವರಲ್ಲಿ ಮಾಡಿ
ಹೆಚ್ಚು ಕಮ್ಮ.
ಆ ದೇವರ ಈ ದೇವರ ಭೇದ ಮಾಡಿ ಸಾಯಿ ಬ್ಯಾಡ್ರೋ, ದೇವರು ಕೂತಾರೋ ಸುಮ್ಮ.
ಹಾಡ ಹಾಡೋರು ಹಾದಗೆಟ್ಟವರು ತಮ್ಮ, ದೇವ ದೇವರಲ್ಲಿ ಮಾಡಿ ಹೆಚ್ಚು
ಹೊಡಿ ಹೊಡಿ.
ಆ ದೇವ್ರ ಈ ದೇವ್ರ ಭೇದ ಮಾಡಿ ಸಾಯ್ಬ್ಯಾರೋ, ದೇವರ ಕುಂತಾವ ಸೋಮ.
ಏ ಕಂಬಾಳಿ ಹಾಸಿ ತಂದು ಇಟ್ಟಿರಿ ದಿಮ್ಮ, ಎದರಿನ ಮ್ಯಾಳಿಂದು ಕೇಳ್ತೀರಿ
ತಮ್ಮ.
ವೀರ ಸೂರರೆಲ್ಲ ಮಣ್ಣಾಗಿ ಹೋಗ್ಯಾರ, ತಿಳಕೊರ ಏ ಹೋಮ.
ಹಾಡ ಹಾಡೋರು ಹಾದ ಎಟ್ಟವಾದರು ತಮ್ಮ, ದೇವ ದೇವರಲ್ಲಿ
ಮಾಡಿ ಹೆಚ್ಚು ಕಮ್ಮ.
ಆ ದೇವ್ರ ಈ ದೇವ್ರ ಭೇದ ಮಾಡಿ ಸಾಯ್ಬ್ಯಾರೋ, ದೇವರ ಕುಂತಾವ ಸೋಮ.
ಏ ಕಂಬಾಳಿ ಹಾಸಿ ತಂದು ಇಟ್ಟಿರಿ ದಿಮ್ಮ, ಎದರಿನ ಮ್ಯಾಲಿಂದು ಕೇಳ್ತೀರಿ
ಮಾಯ್ ಧಮ್ಮ.
ವೀರ ಸೂರರೆಲ್ಲ ಮಣ್ಣಾಗಿ ಹೋಗ್ಯಾರ ತಿಳಕೊರಾಯೇ ಹುಮ್ಮ.
ಏ ಹಾಡ ಹಾಡೋರು
ಆದ ಕೆಟ್ಟ ಹೋದ್ರು ತಮ್ಮ.
ದೇವ ದೇವರಲ್ಲಿ ಮಾಡಿ ಹಚ್ಚೋ ಗಾಮ.
ಮಾಡಿ.
ಆ ದೇವ್ರ ಈ ದೇವ್ರ ಭೇದ ಮಾಡಿ ಸಾಹೇಬ್ಯಾರು, ದೇವರ ಕುಂತಾವ ಸೋಮ.
ಏ ಹಾಲ ಮತದ ಕತಿ ಬಾಳದ ಗುಮ್ಮ, ಮಂಗ್ಯಾಗ ಏನು ಗೊತ್ತ ಅಂದಂಗ ತಿಮ್ಮ. ಏನ ಕೋನ ಇಲ್ಲದೆ ಪುರಾಣ ಬರೆಯವ್ರಿಗೆಲ್ಲ ತಿಳಿಸಿ ಹೇಳ್ತೀವ್ರಿ ಒಮ್ಮ.
ಹಾಡ ಹಾಡೋರು ಹಾದ ಗ್ಯಾಟವಾದ್ರು ತಮ್ಮ, ದೇವ ದೇವರಲ್ಲಿ ಮಾಡಿ ಅಥವಾ ಕಾಮ.
ಆ ದೇವ್ರ
ಏ ದೇವ್ರ ದೇವ ಮಾಡಿ ಸಾಹೇಬ್ಯಾರು, ದೇವರ ಕುಂತಾವ ಸೋಮ.
ಏ ಹಾಲ ಮತದ ಕತಿ ಬಾಳದ ಗುಮ್ಮ, ಮಂಗ್ಯಾಗ ಏನು ಗೊತ್ತ ಅಂದಂಗ,
ತಿಮ್ಮ.
ಏನ ಕೋನ ಇಲ್ಲದೆ ಪುರಾಣ ಬರೆಯವ್ರಿಗೆಲ್ಲ ತಿಳಿಸಿ ಹೇಳ್ತೀನಿ ಒಮ್ಮ.
ಹಾಡ ಹಾಡೋರು ಹಾದಗೆಟ್ಟೋದ್ರು ತಮ್ಮ, ದೇವ ದೇವರಲ್ಲಿ ಮಾಡಿ ಅಥವಾ ಕಾಮ.
ಆ ದೇವ್ರ
ಈ ದೇವರ ದೇವ ಮಾಡಿ ಸಾಹೇಬ್ಯಾರು, ದೇವರ ಕುಂತಾವ ಸೋಮ.
ಏ ಶಿವನಿಗೆ ತಿಳಿದಿಲ್ಲೋ ಸಿದ್ಧರ ಮಹಿಮ, ಅಮಸಿದ್ಧ ಮಾಳಪ್ಪ
ಇಬ್ರು ಒಂದೇ ಸೇಮ.
ಗುರುವಿನ ಸಲುವಾಗಿ ಶರೀರ ಎಲ್ಲ ಮುಡಪಿಟ್ಟು ದುಡದರ ಕಾಯಮ.
ಹಾಡ ಹಾಡೋರು ಹಾದ ಕೆಟ್ಟವಾದ್ರು ತಮ್ಮ, ದೇವ ದೇವರಲ್ಲಿ ಮಾಡಿ ಅಥವಾ ಕಾಮ. ಆ ದೇವರ ಈ ದೇವರ ಭೇದ ಮಾಡಿ ಸಾಹೇಬ್ಯಾರು, ದೇವರ ಕುಂತಾವ ಸೋಮ.
ಏ ಶಿವನಿಗೆ ತಿಳಿದಿಲ್ಲ ಸಿದ್ಧರ ಮಹಿಮ, ಅಮಸಿದ್ಧ ಮಾಳಪ್ಪ ಇಬ್ರು ಒಂದೇ ಶೇಮ. ಗುರುವಿನ ಸಲುವಾಗಿ ಶರೀರ ಎಲ್ಲ ಮುಡುಪಿಟ್ಟು ದುಡದಾರು ಖಾಯಮ.
ಹಾಡ ಹಾಡರು ಹದಗೆಟ್ಟವರು ತಮ್ಮ, ದೇವ ದೇವರಲ್ಲಿ ಮಾಡಿ ತಮ್ಮ. ಹಾಡರ ಏದರ ಭೇದ ಮಾಡಿ ಸಾಯಿಬರು ದೇವರ ಕುಂತವ ಸೋಮ.
ಏ ಮಾಳಪ್ಪ ನುಡಿತಿದ್ದ ಗುರವಿನ ನಾಮ, ಸಿಡಿಯಣ್ಣ ಮಠದಾಗ ಹಾಕಿದ್ದ ಹೋಮ, ಹೋಮದ ಹೊಗೆಯ ಕೈಲಾಸ ಕಳಸ್ಯನ ನೋಡಿ ಗಾಬರಿ ಆದ ಸಾರ್ವಭೌಮ.
ಹಾಡ ಹಾಡೋರು ಹದಗೆಟ್ಟವರು ತಮ್ಮ, ದೇವ ದೇವರಲ್ಲಿ ಮಾಡಿ ತಮ್ಮ. ಆದರೆ ಈ ದೇವರ ಭೇದ ಮಾಡಿ ಸಾಯಿಬರು ದೇವರ ಕುಂತವ ಸೋಮ.
ಸಭಾ ಪಂಡಿತರಲ್ಲಿ
ಹೌದು, ಯಾಕೆ ತರ್ಬಿರಿ ಸರಗಳೇ?
ಸಹವಿನಯದ ಪ್ರಾರ್ಥನೆ.
ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮಾಡುವಣ್ಣ.
ಏನ್ ಹೇಳ್ತಾರಿ ಸರ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಿ ಸರ?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ.
ಇಲ್ಲೇ ಇಷ್ಟಕ್ಕೊಂದು ಜನ ತಳಗ ಕೂತು ನಮಗ ಮ್ಯಾಗ ಸ್ಟೇಜ್ ಮ್ಯಾಗ
ಹೌದು, ಹಾಡಕ್ ಹಚ್ಚಾರಂದ್ರ
ನಾವೇನು ಭಾಳ ದೊಡ್ಡವ್ರನು?
ಏ ಇಲ್ರಿಪ್ಪ,
ನಾವು ಭಾಳ ಸಣ್ಣವ್ರದೇವು ನಾವು.
ಸಣ್ಣವರು, ಅದಿವು.
ನಾವು ತಿಳ್ಕೋಬೇಕಾಗ್ಯದ.
ಏನಂತ ತಿಳ್ಕೊಬೇಕಪ್ಪ?
ಅಣ್ಣ ಬಸವಣ್ಣವ್ರೊಂದು ಮಾತು ಹೇಳ್ತಾರ.
ಏನಂತ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು ಹೌದು.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು.
ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೌದಪ್ಪ ಹೌದು, ಖರೆಯದ ಮಾತದ.
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತ ಕರೆದ್ರು.
ಹೌದು ಹೌದಪ್ಪ ಹೌದು.
ವಿಶ್ವಜ್ಯೋತಿ ಅಂತ ಕರೆದ್ರು.
ಕರೆದ್ರು.
ಅಣ್ಣ ಬಸವಣ್ಣವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ಆ ಕರೆದ ಕೂಡಲೇ ಅಣ್ಣ ಬಸವಣ್ಣವ್ರನ್ನ ಎಲ್ಲರ್ಕಿಂತ ದೊಡ್ಡವದಿನ ಅಂತೇಳಿ ಅನ್ಕೊಂಡ್ರಿ ಏನೋರು?
ಇಲ್ಲ ಇಲ್ಲಿಪ್ಪ, ಇಲ್ಲ.
ಅನ್ಕೋಲಿಲ್ಲ.
ಹೌದು.
ನಾನು ಶಿವಭಕ್ತರಿಗಿಂತ ಭಾಳ ಸಣ್ಣವದೀನಿ ಸಣ್ಣವದೀನಿ ಅಂತ ಹೇಳಿದ್ರು ಅವರು.
ಹೌದಪ್ಪ ಹೌದು, ಖರೆಯದ ಮಾತ.
ಅವ್ರದ್ದು ಎಂಥ ಗುಣ ಇದ್ದಿರ್ಬೇಕು.
ಹೌದಪ್ಪ ಹೌದು, ದೊಡ್ಡ ಮನಸ್ಸು ಅವ್ರದ್ದು.
ದೊಡ್ಡ ಮನಸ್ಸ.
ಹೌದು.
ನಮ್ಮ ಮಗಲನ ಮೇಳದವ್ರನ್ನು ಇವ್ರದ್ದು ದೊಡ್ಡ ಮನಸ್ಸೇ ಅನ್ಬೇಕು ನಾವು.
ಅವ್ರ ದೊಡ್ಡ ಮನಸ್ಸು ಅಲ್ರಿ ಇವರು.
ದೊಡ್ಡದು ಅನ್ಬೇಕು ಮನಸ್ಸ.
ದೊಡ್ಡ ಮನಸ್ಸು ಅಲ್ರಿ ಇವರು.
ಯಾಕಂತ ಕೇಳಿದ್ರೆ ಹೇಳಿದ್ರು ಅವರು.
ಏನತ್ತ?
ಏ ಎಷ್ಟು ದಿವಸ ನಿನಗೆ ಪುಂಡ್ಲಿಕ್ಕಣ್ಣ ಅಂತೇಳಿ ಕರಿತಿದ್ದ, ಈಗ ನಿನಗೆ ಪುಂಡ್ಲಿಕ್ ಅಂತೇಳಿ ಕರಿತೀನಿ.
ಹ್ಞೂ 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 ಹ್ಞೂ.
ಅಲ್ಲಿ ಅಲ್ಲಿ, ಅಲ್ಲಿ, ಅಲ್ಲಿ.
ಇರಲಿ, ನನಗೆ ಭಾಳ ಖುಷಿ ಅನ್ಸ್ಲಿಕತ್ತದ.
ಏ ನಿಮಗ್ ಬಿಡ್ರಿ, ನನಗೆ ಮೊದಲು ಖುಷಿ ಆಗತೈತಿ ಇದು.
ಇರಲಿ.
ಹೌದು.
ಹೇಳಿದ್ರು ಅವ್ರೊಂದು ಮಾತಾ, ಏ ನಮ್ಮ ಮಟ್ಟ ಮನೆಗೆ ನೀವು ಹೆಸರು ಮಾಡ್ಕೊಳಕ್ ಹೋಗ್ತಿರೋ
ಏನತ್ತ? ಹಾ, ಬೆಳ್ಕೊಳಕ್ ಬರ್ತೀರಿ ನೀವು ಅಲ್ಲಿ.
ಅಲ್ಲ, ನಾವೇ ಹೋದೇವ ಅಂತ ಕರೆಸ್ತಾರ.
ಏ, ಗಪ್ಪಿನ ಭಾಳ ದೂರ ಐತಿ ಅದು. ನೀ ಜಗ್ಗಿಡಿ ಕುದುರಿ.
ನೋಡು, ನಾನು ಎಲ್ಲಿ ಒಬ್ಬರು ಫೋನ್ ಹಚ್ಚಲಾರ್ದೆ ನಾ ಎಲ್ಲಿನೂ ಹೋಗಿಲ್ಲ ನಾನು.
ಏನಾದ್ರೂ ಹೋಗುದಿಲ್ಲ.
ಮತ್ತ ಅಷ್ಟಿದ್ರು ಕೂಡ ನಿಮ್ಮ ಮಠ ಮನೆಯವರು ನನಗ್ಯಾಕೆ ಫೋನ್ ಹಚ್ಚಬೇಕು?
ಹಾ, ನೀವು ಹಾಡ್ಬೇಕಿತ್ತು, ನಾವು ಸುತ್ತ ಹಾಕೊಂಡು.
ನೀವೇ ಹಾಡಬೇಕಾಗಿತ್ತು ಹೇಳಿದ್ರ ಅವರು.
ಏನ ಆಡ
ಇನ್ನೂ ಒಂದು ಮಾತು ಏನು ಹೇಳ್ತಾ ಹೇಳಿದ್ರ, ನಾವು ಅಪ್ಪ ಹುಟ್ಟದವ್ರು ಅದೀವಿ, ಅಪ್ಪ ಹುಟ್ಟದವ್ರು ಅದೀವಿ ನಾವು.
ಏನಪ್ಪ? ಏ ವಾಜ್ ಮಾಡಿದ್ರಿ ಇದನ್ನು.
ಮತ್ತು ಅಪ್ಪ ಹುಟ್ಟದವ್ರು ಅರಕೇರಿ ಗುಡ್ಡದಾಗ ಯಾಕೆ ಹಾಡಲಿಲ್ಲ ನೀವು? ನಾ ಯಾಕೆ ಹಾಡ್ಬೇಕಾಯ್ತು ಅಲ್ಲಿ?
ಹಾ, ನಮ್ದು ಪವರ್ ಐತೆ ಅಟ್ಟ.
ಹಾ,
ಅಟ್ ಪವರ್ ಐತೆ ನಮ್ದು ಹುಲಿದು.
ಯಾರಿಗ್ಯಾರ ಹುಟ್ಟಿ ಯಾರದ್ರ ಹೆಸರು ಹೇಳೋದಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನೀವು ಅಪ್ಪ ಹುಟ್ಟದವ್ರಿಗೆ ಗುಡ್ಡದಾಗ ಹಾಡ್ಬೇಕಾಗಿತ್ತು, ಯಾಕೆ ಹಾಡ್ಲಿಲ್ಲ ನೀವು?
ಯಾಕೆ ಹಾಡುದಿಲ್ಲ ಬಾಯಿ?
ಆಳ್ಯಾಗ ಅಪ್ಪ ಹುಟ್ಟಿದಿಲ್ಲ.
ಹಾ.
ಹಾ
ಏ,
ನೋಡ್ರಿ, ನಾನು ಏನಂತ ಕರೆದೀನಿ, ಮಾಧುಲಿಂಗ ಅಮೋಘ ಸಿದ್ಧ ಅಂದ್ರ ಅವ ಒಡೆಯರಿಗೆ ಅಟ್ಟೆ ಸೀಮಿತ ಅಲ್ಲ.
ಹೌದು. ಹೌದು. ಹಾ ಹಾ.
ಕುಲ 18 ಜಾತಿಗೆಲ್ಲ ಅವ್ರು ದೇವ್ರಾಗ್ಯಾರ.
ಆಗ್ಯಾರ.
ಅವ್ರು ಎಲ್ಲರಿಗೆ ದೇವ್ರದಾರ ಅಂದ ಕೂಡಲೇನೆ ನಾವು ಅಪ್ಪ ಹುಟ್ಟಿದೆವು, ಅಪ್ಪನ ಹೆಸರು ಹೇಳ್ತೀವಿ.
ನಾವೇನ್ ಇಲ್ಲ ಅಂದೀವು?
ಆ ಅಪ್ಪಗೆ ಹುಟ್ಟಿದು ಅಪ್ಪಗೆ ಹುಟ್ಲಾರ್ದು ಮನ್ಯಾಗ
ಹಾ, ಮಮ್ಮಿಗೆ ಅಪ್ಪ ಕೋನದು.
ಇರ್ಲಿ. ಆ ಮಮ್ಮಿಗೆ ಪಪ್ಪಗೆ ಕೋನ್ ಇರ್ತದ ಅದು, ನಿನಗೆ ಕೋನ್ ಇರಲ್ಲ, ನನಗ ಕೋನ್ ಇರಲ್ಲ ಅದು.
ಹೌದು. ಹೌದು. ಎಲ್ಲ ಏನತ್ತ?
ಹೇಳಿದ್ರ ಅವರು, ಏ ನಿನಗ ಮಕ್ಕಳಾಗ್ಯಾವ, ಮತ್ತು ನೀನು ಲಗ್ನ ಆದ್ರೆ ನಿನಗೆ ಮಕ್ಕಳಾಗ್ತಿದ್ದೆ, ಮತ್ತು ನೀ ಆಗಿಲ್ಲ, ನಿನಗೆ ಮಕ್ಕಳಾಗಿಲ್ಲ.
ಹ್ಞೂ, ಮೂರು ಮಕ್ಳು ಹತ್ರಿ. ಹೌದು. ಹೌದು. ನನಗೂ ಆಗ್ಯಾವಲ್ಲ ದೀಡ.
ಅಣ್ಣಿದ್ದವ್ ನಾ ಮಾಡ್ರಿ.
ಹೌದು, ನನಗೂ ದೀಡ ಆಗ್ಯಾವಲ್ಲ.
ಅದ್ಯಾಂಗ
ಒಂದೂರಿ.
ಇರ್ಲಿ.
ಹೌದು.
ಅವ್ರು ಭಾಳ ಶಾಣ್ಯರ್ ಅದಾರ, ಅವ್ರು ಭಾಳ ಶಾಣ್ಯರ್ ಅದಾರ.
ಏ ಅದಾರಪ್ಪ ಅದಾರ.
ಅವ್ರ ಮಠ ಮನೆ ಬಗ್ಗೆ ವರ್ಣನೆ ಮಾಡ್ಲಕತ್ತಾರ ಅವರು.
ಹೌದು.
ಇರ್ಲಿ, ಭಂಡಾರ ಮುಟ್ಟು ನೀನೇ ಮುಟ್ಕೋತ ಆ ಕಡೆ ಹೋಗು.
ಭಂಡಾರ ಮುಟ್ಟು ಬರತ್ರಿ. ಹೌದು. ಹಾ, ಇದನ್ನ ಮರ್ತೀರೇನು?
ಭಂಡಾರ ಅಂದ್ರ ಸುಮ್ಮ ತಿಳ್ದಾರ ಅವ್ರು.
ಭಂಡಾರ ಅಂದ್ರೆ ನೀ ಸುಮ್ಮ ತಿಳ್ಕೊಂಡಿದ್ದಿ, ನಾ ಭಂಡಾರನ ಮುಟ್ಲಕ್ಕೆ ಹೋಗಲ್ಲ, ಅದ್ರ ಹೆಸರನ್ನ ತೆಗಿಯಲಿಕ್ಕೆ ಹೋಗಲ್ಲ.
ಬೆಂಕಿ ಅದು. ಹೌದು.
ಭಂಡಾರ ತೆಗೆದಿ ಅಂದ ಬಳಕ ನೀನೇ ಮುಟ್ಟಿ ನನ್ನ ರೊಕ್ಕನ ಹುಟ್ಟು ನೀನೇ ಒಯ್ದು ಬಿಡು ಆ ಕಡೆ.
ಹಾ, ಏ ಹಂಗ್ಯಾಂಗ ಮಾಸ್ತಾರ, ಅವ್ರಿಗೆ ಯಾಕೆ ಕೊಡ್ತೀರಿ? ಪುಗ್ಸೆಟ್ಲಿ ಬಂದಾರನ ಅವರು.
ಭಂಡಾರ ಮುಟ್ಟಿ ನೀನು ತಲೆ ಮ್ಯಾಗ ಹಾಕೊಂಡು ಆ ಕಡೆ ಹೋಗಿಬಿಡು ಆ ಕಡೆ.
ಹೌದು.
ನಿನಗೇನು ತಿಳಿತದೇನು ತಿಳಿಯಲ್ಲ.
ಹಾ,
ಭಂಡಾರ ಅಂದ್ರೆ ಏನು ತಿಳ್ಕೊಂಡಿದ್ದಿ ನೀನು?
ಯಾನ ಬಾಯಿ?
ಡೊಳ್ಳಿನ ಹಾಡ್ಕಿ ಹಾಡ್ದಂಗೆ ಮಾಡಿದಿ ಇದು ಭಂಡಾರ ಅಂದ್ರ.
ಹಾ,
ನಮ್ಮ ಹಿರಿಯರು ಹೇಳ್ಕೊತ ಬಂದಾರ, ಭಂಡಾರ ಹೆಸರು ತೆಗೆದ್ರಂದ್ರೆ ಸುಮ್ಮನೆ ಮುಟ್ಲಿಕ್ಕೆ ಹೋಗ್ಬೇಡ್ರಿ, ಖರೆ ಇದ್ರು ಮುಟ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ಅವ್ರು.
ಏನಂತ? ಹೌದಪ್ಪ ಹೌದು. ಹೊಟ್ಟೆ.
ಅದು ಬೆಂಕಿ ಅದ ಅದು, ಖರೆ ಸುಮ್ಮಿದ್ರು ಮುಟ್ಟಿದ್ರು ಸುಡ್ತದ, ಖರೆ ಇದ್ರು ಮುಟ್ಟಿದ್ರು ಸುಡ್ತದ ಅಂತ ಹೇಳ್ಯಾರ ಅವ್ರು.
ಹೌದು. ಹೌದು. ಹೌದು.
ನೋಡು, ನಾ ಅದ್ರ ವಿಷಯಕ್ಕೆ ಹೋಗುದಿಲ್ಲ. ಆ ವಿಷಯಕ್ಕೆ ನೀವು ಹೋಗಿದ ಅಂದ ಬಳಕ, ರೊಕ್ಕದ ಸಲುವಾಗಿ ನೀವು ಹೋಗಿದ ಅಂದ ಬಳಕ, ನಾನು ಇಷ್ಟು ರೊಕ್ಕ ತೊಗೊಂಡು ನೀನೇ ಆ ಕಡೆ ಮುಟ್ಕೋತ ಹೋಗಿಬಿಡು ಆ ಕಡೆ.
ಹೌದು. ಹೌದು. ಯಮ್ಮ, ನಮ್ಮ ಗಾಡಿಗೆ ಪೆಟ್ರೋಲ್ದು ಹೆಂಗೆ ಮಾಡಿದ್ರಿ?
ಗಾಡಿನ ಒತ್ಕೋತ ಹೋಗ್ತೀನಿ. ಆದ್ರೆ
ಹೇ ಹಂಗ್ಯಾಂಗ?
ನೀನ್ ರೊಕ್ಕ ತೊಗೊಂಡು ನೀ ಭಂಡಾರ ಮುಟ್ಕೋತ ಆ ಕಡೆ ಹೋಗ್ಬಿಡು.
ನೀವು ಮುಟ್ಕೋತವ್ರಿ, ನಾವು ಒತ್ಕೋತ ಹೋಗ್ತೀವಿ ನಮ್ಮ ಗಾಡಿ.
ಹಾ, ಹೊತ್ಕೋತ ಹೋಯ್ತಿ, ಇರ್ಲಿ.
ಹೌದು, ಬರ್ಲಿ.
ಮಾಳಪ್ಪ ನುಡಿತಿದ್ದ ಗುರವಿನ ನಾಮ ಸಿಡಿಯಾಣ ಮಠದಾಗ
ಹಾಕಿದ್ದ ಹೋಮ.
ಹೋಮದ ಹೊಗೆಯ ಕೈಲಾಸ ಕಳ್ಸ್ಯನ ನೋಡಿ ಗಾಬರಿ ಆದ ಸಾರ್ವಭೌಮ.
ಹಾಡ ಹಾಡೋದು ಎಟ್ಟು ಹೋದ ತಮ್ಮ, ದೇವ ದೇವರೆಲ್ಲ ಮಾಡಿ ತಗಮ್ಮ.
ಸಿದ್ದವ ಸುಮ್ಮ.
ಏ ಅಫ್ಜಲಪುರ ನಂದು ಬೆಸ್ಟದ ಗ್ರಾಮ ಬಾಗೋಡಿ
ಸಿದ್ದನ ಪುಣ್ಯದಾಶ್ರಮ.
ಶಿವನಿಗೆ ಶಿವರಾಯ ಕವನ ಬರೆಯತನ ನುಡಿಯುತ್ತ ಗುರುನಾಮ.
ಏ ಹಾಡು ಹಾಡೋರು ಹಾದಿ ಕೆಟ್ಟಾದ್ರು ತಮ್ಮ, ದೇವ ದೇವರಲ್ಲಿ ಮಾಡಿ ತಗಮ್ಮ. ಆ ದೇವ್ರ ಈ ದೇವ್ರ
ತಾಯಿ ಬೇಡ, ತಾಯಿ ಬೇಡ, ದೇವರ ಗುಂಡ
ಸುಮ್ಮ.
ಏ ಅಫ್ಜಲಪುರ ನಂದು ಬೆಸ್ಟ್ ಆದ ಗ್ರಾಮ ಬಾಗೋಡಿ
ಸಿದ್ದನ ಪುಣ್ಯದಾಶ್ರಮ.
ಶಿವನಿಗೆ ಶಿವರಾಯ ಕವನ ಬರೆಯತನ ನುಡಿಯುತ್ತ ಗುರುನಾಮ.
ಏ ಹಾಡು ಹಾಡೋರು ಹಾದಿ ಕೆಟ್ಟ ಆದ್ರು ತಮ್ಮ, ದೇವ ದೇವರಲ್ಲಿ ಆ ದೇವ್ರ ಈ ದೇವ್ರ
ಮಾಡಿ ತಗಮ್ಮ. ತಾಯಿ ಬೇಡ, ತಾಯಿ ಬೇಡ, ದೇವರ ಗುಂಡ ತುಂಬ.